ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅಂತ ಭಾವಿಸ್ತೀನಿ ನಾನು. ಎಲ್ಲರೂ ಚೆನ್ನಾಗಿರಿ, ದೇವರೆಲ್ಲರಿಗೂ ಒಳ್ಳೆಯದೇ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ ಒಳ್ಳೆಯವರಿಗೆ. ಮತ್ತು <clears throat> ಇವತ್ತು ನೋಡಿ ನನ್ನ ಮಗನ್ನೇ ವಾಪಸ್ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ. ಈಗ ಅವ್ರ ಅಮ್ಮಾರ ಮನ್ಯಾಗ ಅದಾನವ, ಅಂದರೆ ನಮ್ಮ ವೈಫ್ ಅವ್ರ ಮನೆಯಲ್ಲಿ, ಅವರ ತವ್ರ ಮನೆಯಲ್ಲಿದ್ದಾನೆ. ಈಗ ಅವನಿಗೆ ನಮ್ಮ ಮನೆಗೆ ಕರ್ ಕರ್ಕೊಂಡು ಹೊಂಟೇನಿ ಇವತ್ತು. ಶೆರೋಲಿಂತ್ರ ನಮ್ಮ ಹುಬ್ಳಿ ಕರ್ಕೊಂಡು ಹೊಂಟೇನಿ ನೋಡ್ರಿ. ಕಾರ್ ತೊಗೊಂಡು ಹೊಂಟೇವಿ, ಕಾರ್ ತೊಗೊಂಬಂದೆ ನೋಡ್ರಿ ನಾನು. ಇದು ನಮ್ಮ ಅಕ್ಕಾರ್ದು ಇದು ಕಾರ್, ಅದನ್ನ ತೊಗೊಂಬಂದಿದ್ದೆ ನಾನು. ಹಂಗೆ ಒಂದು ಸ್ಪೆಷಲ್ ಫಂಕ್ಷನ್ ಐತಿ ನಮ್ಮ ಕಸಿನ್ದ, ಅಲ್ಲಿ ಹೊಂಟೇವು ನಾವು ಇವತ್ತು. ಏನು ಫಂಕ್ಷನ್ ಅಂತಂದು ಅಲ್ಲಿ ಹೋದ್ಮ್ಯಾಗ ನಿಮಗೆ ತೋರಿಸ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಇದೆಲ್ಲಿ ನೋಡಿದ್ದು ನಮ್ಮ ಶೆರವಾಡ ನೋಡ್ರಿ, ಇದು ಶೆರವಾಡ ನೋಡಿ ಫ್ರೆಂಡ್ಸ್. ಇದು ಹಾಯ್ ಮಾಡ್ತಿದ್ದ ನನ್ನ ಮಗ. <laughs> ಇದು ನನ್ನ ಫ್ಯಾಮ್ಲಿ, ಚಿಕ್ಕ ಫ್ಯಾಮಿಲಿ ನಂದಿದು. ಇದು ನೋಡಿ ಫ್ರೆಂಡ್ಸ್, ಶೆರೋಡದಿದ್ದು, ಶೆರೋಡ ಡಾಬಾ ಐತಿ. ಅಷ್ಟೊಂದೇನು ಚಲೋ ಇಲ್ಲ ಅದು ಶೆರೋಡದ ಡಾಬಾ. ನೋಡಿ ಹೊಂಟಿದೆ ನೋಡ್ರಿ ಮನೆಗೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ನಮ್ಮದು ಅದರಗುಂಚೆ. ಅದರಗುಂಚೆ ನೋಡ್ರಿ ಫ್ರೆಂಡ್ಸ್, ಇದು ಹೆಂಗೈತೆ ನೋಡ್ರಿ. ಇದು ಸಿಟಿ ಎಲ್ಲ ಭಾಳ ಇಂಪ್ರೂವ್ ಆಗೈತಿ, ಶೆರಡೋನು ಇಂಪ್ರೂವ್ ಆಗೈತಿ, ನೂಲಿನೂ ಇಂಪ್ರೂವ್ ಆಗೈತಿ. ಇದು ನೋಡ್ರಿ ಎಲ್ಲ ಅದರಗುಂಚಿ ಇದು ಹೆಂಗೈತೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ಸಿಗ್ತಾವ ಫಾಸ್ಟ್ ಫುಡ್, ಹೋಟೆಲ್ ಗಿಟೆಲ್ ಭಾಳ ಅದಾವ. ನೂಲಿ ಒಳಗೂ ಭಾಳ ಅದಾವ. ನೂಲಿ ಜಾತ್ರೆ ಇತ್ತು ನೋಡ್ರಿ, ಮುಗೀತ. ಇದು ಅದರಗುಂಚಿ ನೋಡ್ರಿ, ಇದು ನೋಡ್ರಿ ಅದರಗುಂಚಿ ಬಸ್ ಸ್ಟ್ಯಾಂಡ್ ಹೋತ.
ಹಂಗೆ ಕೊಳ್ಳಿ ನೋಡಿ.
ಇದು ನೋಡ್ರಿ, ಇದು ಎಲ್ಲ ಭಾಳ ಭಾಳ ಇಂಪ್ರೂವ್ ಆಗೈತಿ. ಇದು ಎಲ್ಲ ಫ್ಲಾಟ್ ಆಗಂತವ ಸೈಡಿಗೆಲ್ಲ ನೋಡ್ರಿ. ಹ್ಞೂ ಸೈಡಿಗೆಲ್ಲ ತೋಟ ಅದಾವ, ಹೊಲ ಅದಾವ. ಹೊಲದ ಎನ್ವೈರ್ಮೆಂಟ್ ಭಾರಿ ಬೆಸ್ಟ್ ರೀ. ಆದರೂ ಏನಂತೀರಿ, ಹೊಲ ಗಿಲ ಇತ್ತಂದ್ರೆ ಏನೋ ಒಂದು ಮೈಂಡ್ ಫ್ರೆಶ್ ಆಕೈತೆ ನೋಡ್ರಿ. ನಮ್ಮ ಸಿಟ್ಯಾಗ ಇದ್ದ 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 ಅವನವನದ ಮಡ್ಡ ಆಗ್ಬಿಟ್ಟೆವು ನಾವಂತರು. ಹ್ಞೂ ಹೊಲಕ್ಕೆ ಹೋದ್ವಿ ಅಂದ್ರೆ ಎಷ್ಟು ಫ್ರೆಶ್ ಆಕಿ ಗೊತ್ತೈತಾನೆ ಹಿಂಗೆ. ಇದು ನೋಡ್ರಿ, ಇದು ಕುಂದಗೋಳ ಕ್ರಾಸ್ ಕಡೆ ಬಂದ್ವಿ. ಈಗ ಮುಂದೆ ಬರೋದು ಈಗ ಕುಂದಗೋಳ ಕ್ರಾಸ್ ಅಂತಂದು. ಅಲ್ಲಿಂತ್ರ ನಾವು ಬೆಂಗ್ಳೂರಿಗೆ ಹೋಗ್ಬೋದು, ಇಲ್ಲಾಂದ್ರೆ ಪುನಾ ರೋಡಿಗೆ ಹೋಗ್ಬೋದು. ಇದು ನೋಡ್ರಿ ಕುಂದಗೋಳ ಕ್ರಾಸ್ ಬ್ರಿಡ್ಜ್, ಮ್ಯಾಗ ಬ್ರಿಡ್ಜ್ ಐತೆ ನೋಡ್ರಿ.
ನೋಡ್ರಿ, ಇದು ನಾವು ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಬಂದ್ವಿ ಈಗ. ವಿ ಅಂತಂದು ಚೆನ್ನಮ್ಮ ಸರ್ಕಲ್ ನೋಡ್ರಿ. ಇದು ಹೆಂಗೈತೆ ನೋಡ್ರಿ ಚೆನ್ನಮ್ಮ ಸರ್ಕಲ್. ನೋಡ್ರಿ, ಚೆನ್ನಮ್ಮ ಸರ್ಕಲ್ ಇದೆ. ಚೆನ್ನಮ್ಮ ಅದಾಳ ನೋಡ್ರಿ ಇಲ್ಲಿ. ಚೆನ್ನಮ್ಮನೂ ಅದಾಳ ನೋಡ್ರಿ ಇಲ್ಲಿ. ಹ್ಞೂ ಕಿತ್ತೂರಾಣಿ ಚೆನ್ನಮ್ಮ ಅದಾಳ್ರಿ ನೋಡ್ರಿ. ಇದೆಲ್ಲ ಬ್ರಿಡ್ಜ್ ಆಗ ಒಂದು ಕನ್ಸ್ಟ್ರಕ್ಷನ್ ಆತೈತಿ. ಇದು ಹೊಸದು ನಮ್ದು ಬಸ್ ಸ್ಟ್ಯಾಂಡ್ ಆಗೈತೆ ನೋಡ್ರಿ, ಹುಬ್ಳಿ ಬಸ್ ಸ್ಟ್ಯಾಂಡ್. ಒಂದು ಹಳೆ ಬಸ್ ಸ್ಟ್ಯಾಂಡ್ ಐತ್ರಿ, ಈಗ ಹೊಸ ಬಸ್ ಸ್ಟ್ಯಾಂಡ್ ಆತು ನೋಡ್ರಿ. ಈಗ ಅದು ನಮ್ಮ ಹೊಸ ಬಸ್ ಸ್ಟ್ಯಾಂಡ್ ಆಗೈತೆ ನೋಡ್ರಿ. ಇಲ್ಲೆಲ್ಲ ಮ್ಯಾಗ ಫುಲ್ ಓವರ್ ಬ್ರಿಡ್ಜ್ ಮಾಡಂತಾರೆ. ಮಸ್ತ್ ಆಕೈತಿ. ಇದನ್ನ ಮುಂದೆ ಮುಂದೆಲ್ಲ ಖತರ್ನಾಕ್ ಆಕೈತ್ರಿ ಎಲ್ಲ. ಮ್ಯಾಗ ಮ್ಯಾಗೂ ಗಾಡಿ ಹೊಕ್ಕವು, ತೆಳಗೂ ಗಾಡಿ ಹೊಕ್ಕವು, ಅನಾಹುತ ಆಕೈತಿ. ಎಕ್ಸ್ಪ್ರೆಸ್ ಏನು ಸಿಟಿಲಿಂತ್ರ ತೆಳಗ ಯಾರು ಬರಲಾರ್ದ್ರ ಮ್ಯಾಗಿನ ಮ್ಯಾಗ ಹೋಗ್ಬಿಡೋದು, ಹಂಗೈತದ. ಈಗ ಮುಂದೆ ಮಾಡೋದು ಅವ್ರು ನೋಡ್ರಿ. ಇದು ಇದು ನಮ್ದು ದೇಶಪಾಂಡೆ ನಗರ ಅಂತಂದು ಇಲ್ಲೇ ಪೊಲೀಸ್ ಸ್ಟೇಷನ್ ಐತ್ರಿ ನೋಡ್ರಿ. ಇದು ಕಾಟನ್ ಮಾರ್ಕೆಟ್ ಪೊಲೀಸ್ ಸ್ಟೇಷನ್. ಮುಂದೆ ಬರೋದು ಇದು ಭವಾನಿ ನಗರ್ ಇದೆ. ಭವಾನಿ ನಗರ್ ನೋಡ್ರಿ, ಇದು ರೋಟರಿ ಸ್ಕೂಲ್ ಭವಾನಿ ನಗರ ಬಾಜು ಐತಿದ್ದೆ ನೋಡ್ರಿ. ಇದು ಭವಾನಿ ನಗರ ನೋಡ್ರಿ. ಇದು ಇಲ್ಲೇ ಎಲ್ಲ ಹಣ್ಣು ಗಿಣ್ಣು ಎಲ್ಲ ಇಟ್ಟಿರ್ತಾರೆ, ಮಸ್ತ್. ಇಲ್ಲೇ ತೊಗೋಬೋದು ಏನಾರು ಬೇಕಿದ್ರೆ ನೋಡ್ರಿ. ಇದು ನಮ್ಮ ವಿಶ್ವೇಶ್ವರ ನಗರ ಬ್ರಿಡ್ಜ್ ನೋಡ್ರಿ. ಇದು ವಿಶ್ವೇಶ್ವರ ನಗರ ಬ್ರಿಡ್ಜ್ ಕಡೆ ಬಂದ್ವಿ. ಇಲ್ಲಿ ಎಲ್ಲ ರಸ್ತೆ ಮಾಡಂತಾರೆ. ಭಾಳ ಎಲ್ಲ ಹದಗೆಟ್ಟೈತೆ ಆದರೂ ರಸ್ತೆ. ಇಲ್ಲೇ ರಸ್ತೆ ಮಾಡ್ರೆ ಈಗ ಒಂದು ಹೊಸದು ಈಗ ಚಲೋ ಆಗೈತೆ ಅದು. ಭಾಳ ದಿವಸ ಆಗ ಆಗಂತಿತ್ತದು ಮಾಡಿ ಮಾಡಿ. ಒಂದ್ಸಲ ಮಾಡಿದ್ರೆ ಡಾಂಬರಿಂದ ಮತ್ತೆ ಅದನ್ನು ತೆಗೆದು ಒಳ್ಳೆ ಸಿಮೆಂಟಿಂದ ಮಾಡ್ಯಾರ. ಎಲ್ಲ ಕಡೆ ಸಿಮೆಂಟಿಂದ ಮಾಡಿದ್ರೆ ಸ್ವಲ್ಪ ಲೈಫ್ ಜಾಸ್ತಿ ಬರ್ತವೆ. ಎಲ್ಲ ಕಡೆಗೂ ಸಿಮೆಂಟಿನ ಮಾಡ್ರಿ ಅಂತಂದು ನಾವು ಸ್ವಲ್ಪ ಕೇಳ್ಕೊತೇವೆ ನಮ್ಮ ಕಾರ್ಪೊರೇಟ್ರಿಗೆ. ಹಿಂಗಾಗಿ ಎಲ್ಲ ಕಡೆ ಸಿಮೆಂಟಿಂದ ಮಾಡ್ರೆ ಚಲೋ ಆಕೈತೆ ನೋಡ್ರಿ. ಇಲ್ಲೆಲ್ಲ ಸಿಮೆಂಟಿಂದ ಮಾಡ್ಯಾರ. ಇಲ್ಲೆಲ್ಲ ಚಲೋ ಅದಾವ ರೋಡ್. ಮುಂದೆ ನಮ್ದು ನೋಡ್ರಿ ರೋಡಲ್ಲಿ ಹೆಂಗೈತೆ ಅಂತಂದು ತೋರಿಸ್ತೀನಿ ನಾನು. ಎಲ್ಲ ನಮ್ಮ ಮನೆ ಕಡೆ ನಮ್ಮ ಏರಿಯಾದ ಎಲ್ಲ ಹದಗೆಟ್ಟೈತೆ ರೋಡ್ ನೋಡ್ರಿ. ಇದು ವಿಶ್ವೇಶ್ವರ ನಗರ. ಇಲ್ಲಿ ನೋಡ್ರಿ, ಇಲ್ಲಿ ಮುಂದೆಲ್ಲ ಹದಗೆಟ್ಟು ಬಿಟ್ಟೈತೆ ರೋಡ್ ನೋಡ್ರಿ. ಇಲ್ಲಿ ಎಲ್ಲ ಹದಗೆಟ್ಟು ಬಿಟ್ಟೈತೆ ನೋಡ್ರಿ ರೋಡ್ ಇಲ್ಲ. ಇದನ್ನು ಸ್ವಲ್ಪ ಎಲ್ಲ ಮಾನಿಟ್ರ್ ಮಾಡ್ಕೊಂಡು ಸ್ವಲ್ಪ ಜಲ್ದಿ ಇದನ್ನು ಕಾರ್ಯ ನಿರ್ವಹಿಸ್ಬೇಕಂತಂದು ಕೇಳ್ಕೊಂತ ನಾವು ಬಾಪೂಜಿನಗರ ಯೋಗ ಯೋಗರ ಸಂಘದಿಂದ. ನೋಡ್ರಿ, ಇದೆಲ್ಲ ಸ್ವಲ್ಪ ಇದೊಂದು ಸ್ವಲ್ಪ ಜಲ್ದಿ ನಮಗೂ ರೋಡ್ ಮಾಡಿಕೊಡ್ರಿ. ಇವನು ಭಾಳ ದಿವಸ ಆತು ರೋಡ್ ಮಾಡಿದೆ ನೋಡ್ರಿ. ನಮ್ಮ ಮನೆ ಕಡೆ ಬಂದ್ವಿ. ನಮ್ಮ ಮನೆ ಕಡೆ ಬಂದ್ವಿ ನೋಡ್ರಿ. ಇಲ್ಲಿ ಇದು ನೋಡ್ರಿ, ಇಲ್ಲೇ ನಮ್ಮ ಮನೆ ಕಡೆ ಬಂದ್ವಿ. ಇದು ರೋಡ್ ಭಾಳ ಹದಗೆಟ್ಟೈತಿ, ಇದು ಡೆವಲಪ್ಮೆಂಟ್ ಏರಿಯಾದ. ಬಟ್ ಇಲ್ಲಿ ಹೆಂಗೆ ಮಾಡ್ಯಾರ ನೋಡ್ರಿ, ನಮ್ಮ ಮನೆ ಕಡೆ ಅರ್ಧ ರೋಡ್ ಮಾಡ್ಯಾರ, ಅರ್ಧ ರೋಡ್ ಮಾಡಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ರೋಡ್ ಮಾಡಿಲ್ಲ, ಮುಂದೆ ರೋಡ್ ಮಾಡ್ಯಾರ. ಹೆಂಗಿದೆ ನಮ್ದು ಹೆಂಗೆ ಲೆಕ್ಕನ ಗೊತ್ತಾಗಂತಿಲ್ಲ ನಮ್ಮ ಗೌರ್ಮೆಂಟಿಂದ. ಹ್ಞೂ ಅದು ಏನು ಕಾರ್ಪೊರೇಟ್ರದ್ದು ಮಿಸ್ಟೇಕೋ ಏನು ನಮ್ಮ ಗೌರ್ಮೆಂಟವರು ಹಂಗೇನು ಸ್ಯಾಂಕ್ಷನ್ ಮಾಡ್ಯಾರೋ ಅಮೌಂಟ್ ಇವ್ರಿಗೆ ಗೊತ್ತಾಗಂತಿಲ್ಲ ನಮಗೆ.
ಬಾಪಾಜಿ ಜೋರ ಮಕ್ಕೋ ಬಾ.
ಇದು ನೋಡ್ರಿ, ಇದು ನಮ್ಮ ಅಪ್ಪ ಎಲ್ಲರೂ ಹೊಂಟೇವು ನಾವು ಫಂಕ್ಷನ್ಗೆ. ಅವ್ರು ಹಿಂದಿದ್ದವ್ರು ನಮ್ಮ ಅಪ್ಪಾರವ್ರು, ನನ್ನ ಮಗ, ನಮ್ಮ ಅಪ್ಪ ಹೊಂಟೆ ನೋಡ್ರಿ ಫಂಕ್ಷನ್ಗೆ. ಇವ್ರು ನಮ್ಮ ವೈಫ್, ಎಲ್ಲರೂ ಸೇರಿ ಹೊಂಟೆ ನೋಡ್ರಿ. ನಮ್ಮ ಅಪ್ಪಾರ ಇವ್ರು, ನಮ್ಮ ಅಪ್ಪಾರ ಭಾಳ ಶ್ರಮಜೀವಿ ಇವ್ರು. ಸಣ್ಣವ್ರಿಂತ ಕೆಲಸ ಮಾಡಂತಾರೆ, ಏನಾದರೂ ಕೆಲಸ ಬಿಡಂತಿಲ್ಲ ಅವ್ರು, ಈಗ ಕೆಲ್ಸಕ್ಕೆ ಹೋಕ್ಕಾರ. ಹೊಂಟೆ ನೋಡ್ರಿ. ಇದು ಮೊರವಿಗೆ ಹೊಂಟೇವು ನಾವು ಫಂಕ್ಷನಿಗೆ. ನಮ್ಮ ಅತ್ತೆ ಮಗಳ ಫಂಕ್ಷನ್ ಇತ್ತು, ಅಲ್ಲಿ ಹೊಂಟೆ ನೋಡ್ರಿ, ಮೊರಬಿಗೆ ಹೊಂಟೇವಿ ನೋಡ್ರಿ. ಇಲ್ಲೂ ಹೊಲ ಗಿಲ ಎಷ್ಟು ಮಸ್ತ್ ಅದಾವೆ. ಎಲ್ಲರೂ ಎಲ್ಲ ಎಲ್ಲ ಮುಡ್ಕೊಂಟಾರ ಟ್ಯಾಕ್ಟ್ರ್ ಗೀಟ್ರ್ ತೊಗೊಂಡು ನೋಡ್ರಿ. ಎಲ್ಲರೂ ಟ್ಯಾಕ್ಟ್ರ್ ತೊಗೊಂಡು ಎಲ್ಲ ಮುಡ್ಕೊಂಟಾರ. ಅವ್ರಿಗೆ ಓವರ್ಟೇಕ್ ಮಾಡಿ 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 ಸಾಕಾಗ್ಬಿಡ್ತು ನನಗಂತೂ. ಅದ ಕಾರ್ ಒಳಗೆ ನೋಡಿದ್ರೆ ಇದು ಸಿಂಗಲ್ ರೋಡ್, ಅವ್ರು ಓವರ್ಟೇಕ್ ಮಾಡೋದೊಂದು ನಮ್ಗೆ ತಲೆನೋವು ಇದೆ. ಹ್ಞೂ ಸೈಡ್ ಮತ್ತು ರೋಡ್ ಬಿಟ್ಟು ತಳಗಿಳಿಸ್ಬೇಕು. ರೋಡು ಒಂದು ಸರಿ ಇಲ್ಲ ಇಲ್ಲೇ, ಮತ್ತು ತಳಗಿಳಿಸಿ ತಳಗಿಳಿಸಿ ನಾವು ತೊಗೊಂಡು ಹೋದೆ. ಹೊಲ ಗಿಲ ಎಲ್ಲ ಮಸ್ತ್ ಐತೆ ನೋಡ್ರಿ. ಆದ್ರೂ ಇಲ್ಲೇ ಹ್ಞೂ ಏರಿ ಹೊಲ ಇದೆಲ್ಲ ಸೈಡಿಂದ ಚಲೋ ಐತೆ. ಆದರೂ ಎಲ್ಲ ಎಲ್ಲ ಬೆಳೆ ಗಿಳಿ ಮಸ್ತ್ ಐತಿ. ಬಂದ್ವಿ ನೋಡ್ರಿ ಮೊರಬಕ್ಕೆ. ಇದು ಮೊರಬ ಬಂದೆ ನೋಡ್ರಿ. ಫಂಕ್ಷನ್ ಸ್ಟಾರ್ಟ್ ಚಲೋ ಆಗೈತಿ. ಭಾಳ ಲೇಟ್ ಆಗಿತ್ತು. ನಾವು ಅವ್ರ ಮನೆಗೆ ಹೋಗಿ ಅವ್ರು ಕರ್ಕೊಂಬಂದು ಇಲ್ಲ ಅಪ್ಪ ಪಿಕಪ್ ಮಾಡ್ಕೊಂಡು ಬಂದ್ವಿ. ನಮ್ಮ ಹಳೆಯವ, ನಮ್ಮ ಅತ್ತೆಯವ್ರು ನೋಡ್ರಿ. ನೋಡ್ರಿ, ನಮ್ಮ ಫ್ಯಾಮ್ಲಿ ಇದೆ. ನಮ್ಮ ಅವ್ವರು ಅದಾರ, ನಮ್ಮ ತಂಗಿ. ಇದು ನೋಡ್ರಿ ಫಂಕ್ಷನ್ ನೋಡ್ರಿ. ಇವತ್ತು ನಮ್ಮ ಅತ್ತೆ ಮಗಳದ ಸೀಮಂತ ಇತ್ತು. ಇವರು ಅವರ ಹಸ್ಬೆಂಡ್. ಇವರು ನೋಡ್ರಿ, ನಮ್ಮ ಅತ್ತೆ ಮಗಳ ಸೀಮಂತ ಇತ್ತು, ಒಂಬತ್ತು ತಿಂಗಳದ್ದು. ಅದಕ್ಕೆ ಮಾಡೋ ಅಂತೈತೆ ನೋಡ್ರಿ. ಅದು ಸೀಮಂತ ಮಾಡಂತೀವಿ. ಅಲ್ಲೇ ಬಾಜು ದೇವ್ರಿತ್ತು. ದೇವ್ರ ಕೈ ಮುಗಿದು ನಾವಾಗ ನಾಗಪ್ಪಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತಂದು. ಮತ್ತು ಮುಂದೆ ಇಲ್ಲೇ ಶಿವನದ ಗುಡಿ ಇತ್ತು. ಶಿವನ ಗುಡಿಗೆ ಹೋಗಿ ಶಿವನ ಗುಡಿಗೆ ಹೋಗಿ ಕೈಗೆಲ್ಲ ಮುಕ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತಂದು ಬೇಡ್ಕೊಂಡ್ವಿ ನೋಡ್ರಿ. ಬೇಡ್ಕೊಂಡೆ ಮತ್ತೀಗ ಹೊಟ್ಟೆ ಶಾಂತಿದ್ವು. ಊಟ ಮಾಡಕ್ಕೆ ಹೋದ್ವಿ. ಎಲ್ಲ ರೊಟ್ಟಿ ಗಿಟ್ಟಿ ಖಾಲಿ ಮಾಡಿದ್ರು. ರೊಟ್ಟಿ ಗಿಟ್ಟಿ ತರಿಸಿ ಮತ್ತು ಊಟಕ್ಕೆ ಕುಂತೀವಿ ನೋಡ್ರಿ ನಮ್ಮ ಫ್ಯಾಮ್ಲಿ.
ಹ್ಞೂ ನಮ್ಮ ಸೊಸೆ ಈಕೆ, ನಮ್ಮ ಅಪ್ಪಾರ, ನಮ್ಮ ಅಣ್ಣ, ನಮ್ಮ ವೈಫ, ನಮ್ಮ ಮಗ, ನಾನು ಎಲ್ಲರೂ ಊಟ ಮಾಡಂತೀವಿ ನೋಡ್ರಿ. ಯಾರೋ ಅಡುಗೆ ಮಸ್ತ್ ಮಾಡಿದ್ರು ರೀ, ಅವರ ಮಾಡಿದ್ರಂತ ಮನೆಯವ್ರ. ಚಲೋ ಆಗಿತ್ತು ಆದರೂ ಅಡುಗೆ, ಅನಾಹುತ ಆಗಿತ್ತು. ನನಗೂ ಭಾಳ ಇಷ್ಟ ಆತು ಅಡುಗೆ. ಬದ್ನೆಕಾಯಿ ಪಲ್ಯ, ಮಿಕ್ಸ್ ಪಲ್ಯ ಮಾಡಿದ್ರು, ರೊಟ್ಟಿ ಇತ್ತು, ಚಪಾತಿ ಇತ್ತು, ಗೋಧಿ ಹುಗ್ಗಿ ಮಾಡಿದ್ರು, ಮೊಸರಿತ್ತು, ಮೊಸರು ಚಟ್ನಿ ಇತ್ತು. ಎಲ್ಲ ಚಲೋ ಮಾಡಿದ್ರು ಆದರೂ ಅಡುಗೆ. ಚಟ್ನಿ ಗಿಟ್ನಿ ಹಾಕಿ ಅನಾಹುತ ಮಾಡಿದ್ರು ಅಡುಗೆ. ಆದರೂ ಚಲೋ ಆತು ಫಂಕ್ಷನ್. ಆದರೂ ಸ್ವಲ್ಪ ಎಂಜಾಯ್ಮೆಂಟ್ ಮಾಡಿದ್ವಿ ಅಲ್ಲಿ ಹಳ್ಳಿಗೆ ಹೋಗಿ ಸ್ವಲ್ಪ. ನಾವು ಭಾಳ ದಿವಸ ಆಗಿತ್ತು ಅಲ್ಲಿ ಇಲ್ಲಿ ಹೋಗ್ಲಾರ್ದೆ. ಹಿಂಗೆ ಹೋಗಿ ನಾವು ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಂಡ್ವಿ. ನೋಡ್ರಿ, ನನ್ನ ಮಗ ಎಷ್ಟು ಕಿಡಿಗೇಡಿ ಮಾಡ್ಕೊಂಡು ಕುಂತಾನಿಲ್ಲಿ. ನಮ್ಮ ತಂಗಿ ಮಗ ಅವ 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 ಸೇರಿ ನೋಡ್ರಿ ಅಲ್ಲಿ. ಹಾಂ, ಇಬ್ರು ನೋಡ್ರಿ ಹೆಂಗೆ ಅವ್ರು ಇದು ಮಾಡ್ತಾರೆ, ಪಪ್ಪಿ ಕೊಡ ಅಂತಾರೆ ನೋಡ್ರಿ. ಎಷ್ಟು ಮುಗ್ಧ ನಾವು ನೋಡ್ರಿ, ಸಣ್ಣವ್ರಿದ್ದಾಗ ಎಷ್ಟು ಚಂದ ಇದ್ವಿ, ದೊಡ್ಡವ್ರು ಆಗೇವಿ ನಾವು, ಹೆಂಗೆ ಅದಕ್ಕೆ ದೊಡ್ಡವರಪ್ಪ ಅಂತಂದು ಅನಿಸ್ತೈತಿ ನೋಡ್ರಿ. ಸಣ್ಣವ್ರು ಎಷ್ಟು ಚಂದ ಇದು ಮಾಡ್ತಾರೆ, ಆಟ ಆಡ್ತಾರೆ ಅವ್ರು. ಹ್ಞೂ ನೋಡ್ರಿ ಎಷ್ಟು ಚಂದ ಅದಾರ ನೋಡ್ರಿ. ಹ್ಞೂ ನೋಡ್ರಿ, ನಮ್ಮದೆಲ್ಲ ಫ್ಯಾಮ್ಲಿ ಇದೆ. ಎಲ್ಲರೂ ಕುಂತ ಊಟ ಆಗಿಂದೆ ಕುಂತು ಮಾತಾಡ್ಕೊಂಡು ಕುಂತು ಒಂದು ಐದು ನಿಮಿಷ. ನಮ್ಮ ಅಪ್ಪರಿಗೂ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಮತ್ತು ನಮ್ಮ ಅಪ್ಪರು ನಡ್ರಿ ಹೋಗೋಣ ಅಂತಂದು ಇದು ಮಾಡಂತಾರೆ. ಆದರೂ ಒಂದು ಐದು ನಿಮಿಷ ಹಂಗೆ ಕುಂತು ಇಲ್ಲೇ ಹಿಂದಂಗೆ ಸುಮ್ಮ ಟೈಮ್ ಪಾಸ್ ಮಾಡಿದ್ವಿ. ಭಾಳ ದಿವಸ ಆಗಿತ್ತು ಬೆಟ್ಟಾಗಿ, ನಾನು ಬೆಟ್ಟಿನೇ ಆಗಿದ್ದಿಲ್ಲ ಬಂದವ್ರಿಗೆ. ಹ್ಞೂ ನೋಡ್ರಿ, ಇವ್ರಂತರೂ ನಿಂದ್ರಸ ಅಂತಿಲ್ಲ ಇವ್ರು. ಅಂತೂ ಇಂತೂ ಬಂದೀವಿ ನಾವು ಅಪ್ಪರ, ನಡ್ರಿ ಹೋಗೋಣ ಅಂತಂದ್ರೆ ಬರ ಅಂತೇವೆ ನೋಡ್ರಿ ಮನೆ ಕಡೆ. ಹೊಂಟಿವಿ ಮನೆ ಕಡೆ ನೋಡ್ರಿ, ಈಗ ಹೊಂಟಿವಿ. ಎಲ್ಲರೂ ಹತ್ತಂತರ ಹೊಂಟೇವಿ ನೋಡ್ರಿ. ಫೈನಲಿ ಎಲ್ಲ ಮುಗಿಸಿದ್ವಿ. ಎಲ್ಲ ಮುಗಿಸಿ ಮನೆ ಕಡೆ ಬಂದೀವಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay friends, bye.